ತಿಳಿದವರು ಮಾಡರಿ ನ್ಯಾಯ. ಪರದೇಶಿ ಮಕ್ಕಳಿಗೆ ಮಾಡಬಾರದು ಅನ್ಯಾಯ. ಓ ಪರದೇಶಿ ಮಕ್ಕಳಿಗೆ ಮಾಡಬಾರದು ಅನ್ಯಾಯ.
ಮಲತಾಯಿ ಮಕ್ಕಳ ಕಥೆಯ ತಿಳಿದವರು ಮಾಡರಿ. ಮಲತಾಯಿ ಮಕ್ಕಳ ಕಥೆಯ ತಿಳಿದವರು ಮಾಡರಿ ನ್ಯಾಯ.
ಹೌದು.
ಪರದೇಶಿ ಮಕ್ಕಳಿಗೆ ಮಾಡಬಾರದು ಅನ್ಯಾಯ. ಓ ಪರದೇಶಿ ಮಕ್ಕಳಿಗೆ ಮಾಡಬಾರದು ಅನ್ಯಾಯ.
ಹಳ್ಳಿ ಊರಾಗ ಒಳ್ಳೆ ಮನೆ ಒಂದು ಎತ್ತ ಬಾಳ ಸಿರಿಯ. ಸತಿ ಪತಿ ಅಂದನು ನಿಮಗೆ ಸಂಸಾರನ ಇತ್ತು ದೇವರ ದಯ. ಅವಳಿ ಜವಳಿ ಮಕ್ಕಳ ಹಡದರು ವಂಶವಳಿ ಪ್ರೀತಿಯ ಕುಡಿಯ. ಅವಳಿ ಜವಳಿ ಮಕ್ಕಳ ಹಡದರು ವಂಶವಳಿ ಪ್ರೀತಿಯ ಕುಡಿಯ. ಶಿವನೇ ಶಿವನೇ ಪರದೇಶಿ ಮಕ್ಕಳಿಗೆ ಮಾಡಬಾರದು ಅನ್ಯಾಯ. ಪರದೇಶಿ ಮಕ್ಕಳಿಗೆ ಮಾಡಬಾರದು ಅನ್ಯಾಯ.
ಮಲತಾಯಿ ಮಕ್ಕಳ ಕಥೆಯ ತಿಳಿದವರು ಮಾಡರಿ ನ್ಯಾಯ. ಮಲತಾಯಿ ಮಕ್ಕಳ ಕಥೆಯ ತಿಳಿದವರು ಮಾಡರಿ ನ್ಯಾಯ. ಪರದೇಶಿ ಮಕ್ಕಳಿಗೆ ಮಾಡಬಾರದು ಅನ್ಯಾಯ. ಓ ದಳ ದಳ ಹೊಳೆಯಾಗಿ ಹರಿದವು ಕಣ್ಣೀರ ಹೊಳೆಯ.
ಹಳ್ಳಿ ಊರಾಗ ಒಳ್ಳೆ ಮನೆ ಒಂದು ಎತ್ತ ಬಾಳ ಸಿರಿಯ. ಸತಿ ಪತಿ ಅಂದಾನು ನೆರಗೆ ಸಂಸಾರ ನಡೆಸಿದ್ರು ದೇವರ ದಯ. ಅವಳಿ ಜವಳಿ ಮಕ್ಕಳ ಹಡದರು ವಂಶಾವಳಿ ಪ್ರೀತಿಯ ಕುಡಿಯ. ಗುಡ್ಡದ ಮನೆ ಹೊಟ್ಟೆ ಬಿಡಲಿಲ್ಲ, ಕೆಟ್ಟ ಕಣ್ಣು ಹಾಕಿದರು. ಶಿವನೇ ಶಿವನೇ ದಳದಾಳ ಹರದವ ಕಣ್ಣೀರಾಗಿ ಹೊಳೆಯ. ಪರದೇಶಿ ಮಕ್ಕಳಿಗೆ ಮಾಡಬಾರದು ಅನ್ಯಾಯ.
ಮಲತಾಯಿ ಮಕ್ಕಳ ಕಥೆ ತಿಳಿದವರು ಮಾಡಲಿ ನ್ಯಾಯ. ಮಲತಾಯಿ ಮಕ್ಕಳ ಕಥೆ ತಿಳಿದವರು ಮಾಡಲಿ ನ್ಯಾಯ. ಪರದೇಶಿ ಮಕ್ಕಳಿಗೆ ಮಾಡಬಾರದು ಅನ್ಯಾಯ. ಓ ಪರದೇಶಿ ಮಕ್ಕಳಿಗೆ ಮಾಡಬಾರದು ಅನ್ಯಾಯ.
ಸಣ್ಣ ಕಂದ ಮನೆಗೆ ಚಂದ ಇರಲಿ ಬಿಡುವ ಮಾರಾಯ. ಮೂರನೇ ಮಗಳಿಗೆ ನಾಲ್ಕನೇ ತಿಂಗಳ,
ಏನಾಯ್ತು?
ಹೆಣ್ಣು ಮಗಳು ಗರ್ಭಿಣಿಯ. ಒಂಬತ್ತು ತಿಂಗಳ ತುಂಬಲಿಲ್ಲ ತ್ರಾಸ, ಒದ್ದಡಿ ಹಣ್ಣ ಮಾಡಿಕೊಳ್ಳ ಮೈಯ. ಖುಷಿಗೆ ಮಾಸ ಸುತ್ತಿ ಪ್ರಾಣ ಪಕ್ಷಿ ಹಾರಿ ಹೋಯ್ತ ಮಂಗಮಾಯ. ದೇವ್ರೇ, ದಳದಾಳ ಹರದವ ಕಣ್ಣೀರಾಗಿ ಹೊಳೆಯ. ಆ ಪರದೇಶಿ ಮಕ್ಕಳಿಗೆ ಮಾಡಬಾರದು ಅನ್ಯಾಯ.
ಮಲತಾಯಿ ಮಕ್ಕಳ ಕಥೆ ತಿಳಿದವರು ಮಾಡಲಿ ನ್ಯಾಯ. ಮಲತಾಯಿ ಮಕ್ಕಳ ಕಥೆ ತಿಳಿದವರು ಮಾಡಲಿ ನ್ಯಾಯ. ದಳದಳ ಹರದವ ಕಣ್ಣೀರಾಗಿ ಒಡೆಯ. ಓ ಪರದೇಶಿ ಮಕ್ಕಳಿಗೆ ಮಾಡಬಾರದು ಅನ್ಯಾಯ.
ಆ ತಾಯಿ ಸತ್ತ ತಬ್ಬಲಿ ಮಕ್ಕಳು ಹಿಡದ ಅಥವಾ ತಾಯಿಯ ತಲೆಯ. ಸತ್ತ ಹೆಣ ಹೊತ್ತ ನೋಡಿದರು ಹಸಿಮಯ್ಯ ಹೆಣ್ಮಗಳ ದೇಹ. ಮಕ್ಕಳ ಮೋತಿ ನೋಡಿ ತಂಗುದು ಒಡೆದ ಹೊದಂಗಾಯಿತ ಹೃದಯ. ಹೆಂಗಾದರ ಮುಂದಿನ ಮಕ್ಕಳ ಬಾಯ ಮಾಡ್ಕೋಬೇಕಂದ ಮತ್ತೊಂದ ಮನೆ. ಶಿವನೇ ಶಿವನೇ ದಳದಳ ಹರದವ ಕಣ್ಣೀರಾಗಿ ಹೊಳೆಯ. ಆ, ಪರದೇಶಿ ಮಕ್ಕಳಿಗೆ ಮಾಡಬಾರದು ಅನ್ಯಾಯ.
ಮಲತಾಯಿ ಮಕ್ಕಳ ಕಥೆಯ ತಿಳಿದವರು ಮಾಡಲಿ ನ್ಯಾಯ. ಮಲತಾಯಿ ಮಕ್ಕಳ ಕಥೆಯ ತಿಳಿದವರು ಮಾಡಲಿ ನ್ಯಾಯ. ದಳದಳ ಹರದವ ಕಣ್ಣೀರಾಗಿ ಅಳಿಯ, ಓ ಪರದೇಶಿ ಮಕ್ಕಳಿಗೆ ಮಾಡಬಾರದು ಅನ್ಯಾಯ.
ಮತ್ತೊಂದು ಹೆಣ್ಣಿಗೆ ಮದುವೆ ಮಾಡ್ಕೊಂಡು ಬಂದ ಹಾಕಿ ಹಗಲ ಮ್ಯಾಲ ಕೈಯ. ಗಂಡನ ಕೆಂತ ಮೂರು ಪಟ್ಟ ಬೆಳೆದಿತ್ತು ಹೆಣ್ಮಗಳ. ಮಲಗಿರುವ ಮಕ್ಕಳನ್ನ ಕೇಳ್ತಾಳ, ಇವರಿಬ್ಬರು ಯಾರು ಹೇಳ. ತರುಬಿ ಗಂಡಗ ತುರುಬ ಹಿಡದು ಕೊಣದು ಕೇಳ್ತಾಳ ಕೆರೆ ತಕ್ಕತಯ್ಯ. ಶಿವನೇ ಶಿವನೇ ದಳ ದಳ ಹರದವ ಕಣ್ಣೀರಾಗಿ ಹೊಳೆಯ. ಆ ಪರದೇಶಿ ಮಕ್ಕಳಿಗೆ ಮಾಡಬಾರದು ಅನ್ಯಾಯ.
ಮಲತಾಯಿ ಮಕ್ಕಳ ಕಥೆಯ ತಿಳಿದವರು ಮಾಡಲಿ ನ್ಯಾಯ. ಮಲತಾಯಿ ಮಕ್ಕಳ ಕಥೆಯ ತಿಳಿದವರು ಮಾಡಲಿ ನ್ಯಾಯ.
ಹೌದಾ?
ದಳ ದಳ ಹರದವ ಕಣ್ಣೀರಾಗಿ ಅಳಿಯ, ಓ ಪರದೇಶಿ ಮಕ್ಕಳಿಗೆ ಮಾಡಬಾರದು ಅನ್ಯಾಯ.
ಆ ನಗತೈತಿ ದೈವ ಅಲ್ಲಿ, ಅಳ್ತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳ್ತೈತಿ ಜೀವ ಇಲ್ಲಿ, ವಿಧಿಯಾಟ ಬಲ್ಲೋರ್ಯಾರು ಮಾನವ, ವಿಧಿಯಾಟ ಕಂಡೋರ್ಯಾರು ಮಾನವ.
ಮಲತಾಯ ಮಕ್ಕಳ ಕಥೆಯ ತಿಳಿದವರು ಮಾಡರಿ ನ್ಯಾಯ. ಮಲತಾಯ ಮಕ್ಕಳ ಕಥೆಯ ತಿಳಿದವರು ಮಾಡರಿ ನ್ಯಾಯ.
ಓ ಹಲೋ.
ಪರದೇಶಿ ಮಕ್ಕಳಿಗೆ ಮಾಡಬಾರದು ಅನ್ಯಾಯ. ಓ, ಪರದೇಶಿ ಮಕ್ಕಳಿಗೆ ಮಾಡಬಾರದು ಅನ್ಯಾಯ.
ಬೆದರಿಸಿ ಗಂಡ ಬಂದಂಗ ಬೈದು ಹೊಲಕ್ಕ ಹೋದ ಹಿರ್ಮನೆ ದೊರೆಯ. ಬರುತ್ತಾನ ಈ ನನ್ನ ಮಕ್ಕಳ ಬಾರ, ಹೊರಸತೇನಿ ನಿನ್ನ ಮ್ಯಾಲ ಹೊರೆಯ. ಬುತ್ತಿ ಕಟ್ಟಿ ಗಂಡಾಗ ಕಳಿಸಿ ವಿಷದ ಅನ್ನ ಮಾಡ್ಯಾರ. ಬುತ್ತಿ ಕಟ್ಟಿ ಗಂಡಾಗ ಕಳಿಸಿ ವಿಷದ ಅನ್ನ ಮಾಡ್ಯಾರ. ಶಿವನೇ ಶಿವನೇ, ದಳದಾಳ ಹರದವ ಕಣ್ಣೀರಾಗಿ ಹೊಳೆಯ. ಓ, ಪರದೇಶಿ ಮಕ್ಕಳಿಗೆ ಮಾಡಬಾರದು ಅನ್ಯಾಯ.
ಮಲತಾಯ ಮಕ್ಕಳ ಕಥೆಯ ತಿಳಿದವರು ಮಾಡರಿ ನ್ಯಾಯ. ಮಲತಾಯ ಮಕ್ಕಳ ಕಥೆಯ ತಿಳಿದವರು ಮಾಡರಿ ನ್ಯಾಯ. ದಳದಾಳ ಹರದವ ಕಣ್ಣೀರಾಗಿ ಒರೆಯ. ಓ, ಪರದೇಶಿ ಮಕ್ಕಳಿಗೆ ಮಾಡಬಾರದು ಅನ್ಯಾಯ.
ಹಾ, ಯಾಕೆ ತರಬದ್ರಿ ಗಳ?
ಬೀರೋಣ ಗಳ ಯಾಕೆ ತರಬುದಂದಿ?
ಹೌದು.
ಜರ ದಮ್ಮಿಗೆ ಬಂದಾವ ಎತ್ತುಗಳು.
ಹಾ ಹಾ.
ಯಾಕಂತ ಕೇಳಿದ್ರೆ ಬೀರೋಣ, ಮಲತಾಯಿ ಮಕ್ಕಳ ಕತಿ ಹೆಂಗಾಗ್ಯದ ಅನ್ನೋದು ಈ ಪದದ ಮೂಲಕ ತಿಳಿಸೋದು.
ಯಾಕ್ರಿಪ್ಪ? ಹ್ಯಾಂಗಾಗ್ಯದ್ರಿಪ್ಪ ಮಲತಾಯಿ ಮಕ್ಕಳ ಕತಿ?
ಯಾಕಂತ ಕೇಳಿದ್ರೆ ಸಣ್ಣ ಮಕ್ಕಳಿದ್ದು ಆರು ವರ್ಷದ ಮಗ, ಮೂರು ವರ್ಷದ ತಂಗಿ, ಇಬ್ರು ಎರಡು ಮಕ್ಕಳು ಉಳಿದಿದ್ದು ಕರೆ.
ಹಾ, ಹೌದ್.
ತಾಯಿ ಮೂರೇ ಬಡತನ ಆಗುವಂತ ಸಂದರ್ಭದೊಳಗ ಕೂಸ ಮಾಸ ಸುತ್ತ ಕೂಸು ಎದೆಗೇರಿ ತಾಯಿ ಪ್ರಾಣ ಹೋಯ್ತು.
ಹೌದು.
ಪ್ರಾಣ ಹೋದಾಗ ಮಕ್ಕಳು ತಾಯಿ ಮೈ ಹಿಡಿದಳತ್ತಾವ, ತಾಯಿ ಕೈ ಹಿಡಿದಳತ್ತಾವ.
ಏನ್ ಮಾಡ್ತಪ್ಪ?
ಯವ್ವ ನಮಗೆ ಎಂತ ಬಡತನ ಬಂದೊದಗಿದ್ರು ಕೂಡ ಯವ್ವ ತುತ್ತಾಗಲಿ, ಇವತ್ತು ನಮಗ್ ಗಂಜಿರ ಕಾಯಿಸಿ ಹಾಕ್ತಿದೆ ಕರೆ, ಅಂತ ಹಡದವ ಇವತ್ತು ನೀನೇ ನಮ್ಮನ್ನ ಬಿಟ್ಟು ಹೊಂಟಿ ಅಂತ ಕೇಳಿದ್ರಿವ.
ಹಾ, ಹೌದ್. ಹೌದು.
ನಾವು ಹೆಂಗ ಬದುಕೋನು ಭೂಮಿ ತಲೆ ಮ್ಯಾಗ, ನಾವು ಹೆಂಗ ಬಾಳೋನು ಭೂಮಿ ತಲೆ ಮೇಲೆ, ಜಗತ್ತ ತೋರ್ಸಿರ್ತಕ್ಕಂಥ ತಾಯಿ ನೀನೇ.
ಹೌದ್. ಹೌದು.
ಕರೆ ನೀನೇ ನಮ್ಮನ್ನ ಬಿಟ್ಟು ಹೊಂಟಿ ಅಂತ ಕೇಳಿದ್ರೆ ಹಡದವ ನಮ್ಮನ್ನ ಹೊಟ್ಟಿಗೆ ನೋಡ್ಕೊಳ್ಳೋರು ಯಾರು, ನೆತ್ತಿಗೆ ನೋಡ್ಕೊಳ್ಳೋರು ಯಾರು, ನಮ್ಮ ಬಟ್ಟಿ ನೋಡ್ಕೊಳ್ಳೋರು ಯಾರು ಅಂತ ತಿಳ್ಕೊಂಡು ದುಃಖ ಮಾಡಿ ದುಃಖ ಮಾಡಿ ಕುಸುಗಳು ಅಳುತ್ತಿದ್ದು.
ಹೌದು.
ಅಳುವಂತ ಸಂದರ್ಭದೊಳಗ ಮಕ್ಕಳ ದುಃಖ ನೋಡ್ಲಾರಕ್ಕ ಗಂಡ ಏನು ಮಾಡ್ದ?
ಏನ್ ಮಾಡ್ದಾರಿಪ್ಪ?
ಹಿಂಗಾದ್ರ ಮುಂದೆ ಮಕ್ಕಳು ಬದುಕುದು ಹೆಂಗ, ನಾ ಬದುಕುದು ಹೆಂಗ, ಇನ್ನು ಗಣಮಗ ಕೂತು ಒಲಿ ಮುಂದೆ ಅಡಿಗೆ ಮಾಡಿ ಹಾಕುದು ಹೆಂಗ ಆಗುತ್ತ ಅಂತ ತಿಳ್ಕೊಂಡು ಏನು ವಿಚಾರ ಮಾಡ್ದ?
ಏನ್ ವಿಚಾರ ಮಾಡಿದ್ರಿಪ್ಪ ಕಂಡಿದ್ದವ?
ಇನ್ನೊಬ್ಬಕ್ಕಿ ಲಗ್ನ ಮಾಡ್ಕೋಬೇಕು. ಯಾಕಂತ ಕೇಳಿದ್ರೆ ಸಸಿ ಸತ್ತ ಮನೆ ಸೌಭಾಗ್ಯ, ಮಗ ಸತ್ತ ಮನೆ ಮಸೂತಿ ಅಂತ ಇನ್ನೊಂದು ನಾ ತಂದು ಆಳ್ಲಿಕ್ಕೆ ಬರ್ತಾರ.
ಹೌದು.
ಹಂಗ ಇನ್ನೊಬ್ಬಕ್ಕಿನ ಮಾಡ್ಕೊಂಡು ಬಂದನೆ ಅಂದ್ರೆ ಹೊಲದ ಕೆಲಸ ಮಾಡ್ಲಿಕ್ಕೆ ಅಟ್ಟೆ ಹೋಯ್ತು.
ಹೌದು, ಮನ್ಯಾಗ ಮಕ್ಕಳರೇ ನೋಡ್ಕೋತ ಕುಂದಿರ್ಲಿ.
ಮನ್ಯಾಗ ನನ್ನ ಮಕ್ಕಳಿಗೆ ಬಿಸಿ ಅನ್ನಾರ ಮಾಡಿ ಹಾಕ್ಯಾಳು, ಬಿಸಿ ರೊಟ್ಟಿಯರ ಮಾಡಿ ಹಾಕ್ಯಾಳು ಅಂತಕ್ಕಂಥ ಭಾವನೆದಿಂದ ಇನ್ನೊಂದು ಹೆಣ್ಣ ಲಗ್ನ ಮಾಡ್ಕೊಂಡು ಬಂದ.
ಹೌದ್.
ಲಗ್ನ ಮಾಡ್ಕೊಂಡು ಬಂದ ಮನೆಗೆ ಬಂದಳ್ರಿ ಯಮಋಷಿಯಾಗಿರ್ತ ಆಕಿ, ಗಂಡನಕ್ಕಿನ ಎರಡು ಪಟ್ಟು ಎತ್ತರ ಬೆಳೆದಿತ್ತ ಅಂತ ಹೆಣ್ಮಗಳು ಮನೆಗೆ ಬಂದತ್ತಾಳ.
ಏನತ್ತ?
ಏ ಮದುವ ಅಂದಳಕಿ ಗಂಡಗ ಅಲ್ಲ, ನನಗ ಮಾಡ್ಕೊಳಗೆ ಯಾರು ಇಲ್ಲ ಅಂತ ಹೇಳಿದ ಕರೆ ಇಲ್ಲಿ ಮನ್ಯಾಗ ಎರಡು ಕೂಸುಗಳ ಮನೆಗೆ ಅವ ಇವು ಯಾರು ಅಂತ ಕೇಳೋರು.
ಹೌದ್, ಗಂಡಗ. ಹೌದಾ? ಏನ್ ಹೇಳ್ತಾನ ಅವಾಗ?
ಸತ್ಯ ಘಟನೆ ಹೇಳಬೇಕಲ್ರಿ. ಮನೆಗೆ ಬಂದ ಬಳಕ ನಡೀತಾಳೆ ಹೆಂಗಕ್ಕಿ.
ಹೌದ್.
ಅವಾಗ ಹೇಳ್ದ, ಇಲ್ಲ ಇವೆಲ್ಲ ನನ್ನ ಮೊದಲಿನ ಹೆಂಡತಿ ಮಕ್ಕಳದವ, ಯುವಕರನ್ನ ಜ್ವಾಕೆ ಮಾಡೋಗೋಸ್ಕರ ಯುವಕರ ದುಃಖ ನೋಡ್ಲಾರಕ್ಕಾಗಿ ನಿನಗ ತಂದು ಹಾಕಿನಿ, ಇವೆರಡು ಮಕ್ಕಳ ಜಾಕಿ ಮಾಡು, ಮತ್ತೊಂದು ದಂಧ ಮಾಡಬೇಡ, ಇನ್ನೊಬ್ಬರ ಹೊಲಕ್ಕೆ ಕೂಲಿ ಕೆಲಸಕ್ಕೆ ಹೋಗಬೇಡ, ಹೊಲನ ದಗದ ಸದಕ್ಕೆ ಮೊದಲು ಮಾಡಬೇಡ, ಇವೆರಡು ಮಕ್ಕಳನ್ನ ಮುತ್ತಿನಂಗ ಜಾಕಿ ಮಾಡಿದಂತೆ ಕೇಳಿದ್ರೆ ಸಾಕು ನನಗ ಅನ್ನ.
ಹೌದು. ಹೌದಾ?
ಎಂತ ಭಾವ ಬತ್ತ ಹೆಣ್ಮಗಳ ಬಲ್ಲಿ.
ಎಂತದ್ ಬತ್ರಿಪ್ಪ ಬಾವ?
ನನಗ ಹುಟ್ಟಿದೆ ನನಗೆ ಹೇಳಕ್ಕಾಗಂಗಿಲ್ಲ ಕರೆ, ಇನ್ನೊಬ್ಬಕ್ಕೆ ಹೊಟ್ಟಿಲೆ ಹುಟ್ಟಿದ ಕೂಸುಗಳ ನಾ ಜಾಕಿ ಮಾಡ್ಲಿ ಅಂದಳು.
ಹೌದಾ?
ಅಂತ ಭಾವ ಬಂದ ಗಂಡ ಹೇಳ್ತಾನೆ, ಯಾವಾಗ ನೀ ನನ್ನ ಮಕ್ಕಳು ನೋಡಂಗಿಲ್ಲ ಅಂದೆ ಅಂತ ಕೇಳಿದ್ರ ಹೊಡೆದ ಬಡದ ಹೆತ್ತಿದ ಹೆಂಡತಿ ನನ್ನ ತಿದ್ದ ಬುದ್ಧಿ ಹೇಳದ, ರಗಡ ಮಾಡ್ದ.
ಹಾ. ಹೌದು, ರಗಡ್ ಮಾಡ್ದ.
ನಾ ಹೊಲಕ್ಕೆ ಹೋಗಿ ಬರುತ್ತನ, ನನ್ನ ಮಕ್ಕಳು ಎಲ್ಲಿ ಉಂಡಾವ ಎಲ್ಲಿ ಹುಟ್ಟಾವ, ನೀ ಎಲ್ಲಿ ನನ್ನ ಮಕ್ಕಳು ಹೊರಗೆ ಹೋದ್ರೂ ಕೂಡ ಅವಕರು ನೋಡಕೊತ್ತಿರು, ಅಲ್ಲಿ ತನ ಭಾರ ನಿಂದು ನಾ ಹೊಲಕ್ಕೆ ಹೋಗಿ ಬರುತ್ತಾನ, ಬಂದ ಬಳಕ ನಿನಗೆ ಬೇಸರ ಆಗಿತ್ತಂದ್ರ ನಾ ಮಕ್ಕಳನ್ನ ಆಡಿಸ್ತೇನೆ ಅಂತ ಹೇಳಿ ಹೊಲಕ್ಕೆ ಹೋದ.
ಹೌದ್. ಹೌದ್. ಶಬಾಷ್.
ಅವಾಗ ಮನದಾಗ ಉಪಾಯ ಹಾಕಲು ನೋಡ್ರಿ, ಈ ಮಕ್ಕಳು ಇವತ್ತು ಬೆಳೆದು ದೊಡ್ಡ ಅಂದ್ರೆ ನಾಳೆ ಸೌತೆ ಪಾಲ ಸರಿಯಾಗಬೇಕಾಗ್ತದ, ನನ್ನ ಹೊಟ್ಟಿಲೆ ಒಬ್ಬ ಮಗ ಹುಟ್ಟದನಂತ ಕೇಳಿದ್ರ ನಾಳೆ ಆಸ್ತಿಗೆ ಮೂಲ ಆಗ್ತಾವ, ಇವು ಹೀಗೆ ಕೊಲ್ಲಬೇಕಂತೇಳಿ ಮನದಾಗ ಉಪಾಯ ಇಟ್ಟುಕೊಂಡು ಏನು ಮಾಡಿದಳು,
ಹೌದ್, ಹೆಂಗ್ರಿಪ್ಪ? ಹಾ. ಏನ್ ಮಾಡ್ದಡ್ರಿಪ್ಪ?
ಹುಡುಗರು ಹೊಲಕ್ಕೆ ಹೋದ ಬಳಕ, ಅಪ್ಪ ಹೊಲಕ್ಕೆ ಹೋದ ಬಳಕ ಹುಡುಗರಿಗೆ ಹೊಟ್ಟೆ ಹಸ್ತತಾವ, ಯವ್ವ ಹೊಟ್ಟೆ ಹಸ್ತಾವ,
ಹಾ. ಹೌದು, ಹಸು ಆಗ್ಯದ ನಮಗ.
ಹೊಸು ಆಗ್ಯದವ, ಏನಾದರೂ ತಂದು ನಮಗ ಊಟಕ್ಕೆ ಹಾಕಿ ಹೊಟ್ಟಿಗೆ ಹಾಕತ್ತೇಳಿ ತಿಳ್ಕೊಂಡು ದುಃಖ ಮಾಡ್ಕೋತ ಕೂಸುಗಳು ಹೇಳ್ತದ, ಏಯ್ ಇಲ್ಲ ನಿಮ್ಮ ಅಪ್ಪ ದುಡಿದಿಟ್ಟಾನೇನ, ಯಾ ನೀವು ದುಡ್ದಿಟ್ರಿ ಯಾನ್ ಹೊರ ಹೊರಗತ್ತೇಳಿ ಬೆದರಿಸಿ ಬೆದರಿಸಿ ಕಳಿಸ್ತಿದ್ರು.
ಹಾ. ಹೌದು, ಅಂದಿಸ್ತೀವಿ.
ಅಂಜಿಸ್ತಿದ್ದು. ತಾಯಿ ನೆನಪಾಗಿ ಮಕ್ಕಳು ಎತ್ತಿದ್ದು, ಯವ್ವ ನಮ್ಮನ್ನ ಹಡದ ಯಾರ ಕೈಯಾಗ ಕೊಟ್ಟು ಹೋದ್ಯವ, ಎಂತ ಕಟಗರ ಕೈಯಾಗ ನಮ್ಮನ್ನ ಕೊಟ್ಟು ಹೋದ.
ಹಾ ಹೌದು, ನೀ ಇದ್ರೆ ಇಷ್ಟು ಕಷ್ಟ ಬರ್ತಿದ್ಲವ ನಮಗ.
ನೀ ಇರುತ್ತಾನೆ ಒಂದು ದಿವಸ ನನ್ನ ಕಣ್ಣು ಉಪವಾಸ ಆಗಿಲ್ಲ, ನನ್ನ ತಂಗಿ ಕಣ್ಣು ಉಪವಾಸ ಆಗಿಲ್ಲ.
ಹಾ
ಖರೆ ಇವತ್ತು ನೀ ನನ್ನ ಬಿಟ್ಟು ಹೋಗಿದೆ ಅಂತ ಕೇಳಿದ್ರೆ ವಾ ಎಂತೆಂತ ಮಾತನ್ನ ಅನಿಸ್ಕೋಬೇಕಾಗ್ಯದ.
ಹೌದು ಹೌದಪ್ಪ ಹೌದು.
ಖರೆ ಹೆಂಗ ಮಾಡೋದು ತಿಳ್ಕೊಂಡು ಕೂಸುಗಳ ಆಡ್ಕೋತ ಆಡ್ಕೋತ ಬರೋದ್ರೊಳಗ, ಏ ತಮ್ಮ ಅನ್ನ ಮಾಡ್ಲಕತ್ತೀನಿ ತಡೀರು ಅಂತಳು.
ಹ್ಮ್ ಹೌದು ಯಪ್ಪ ತಾಯಿ.
ಅನ್ನ ಮಾಡ್ಲಕತ್ತೀನಿ ತಡೀರಿ ಅಂದಳು. ಅನ್ನಕ್ಕೆ ಒಲಿ ಮೇಲೆ ಇಟ್ಲು.
ಹೌದು, ಹೊಟ್ಟೆ ತುಂಬ ಉಣಾಕತ್ರಿ ಅತ್ತ.
ಈ ಕೀಟನಾಶಕ ಔಷಧ ಅಂತೇಳಿ ಬಂದಾವ ನೋಡಿ ಬಿರೋಣ, ತೊಗರಿಗೆ ಹೊಡಿವು, ಮೆಣಸಿ ಗಿಡಕ್ಕೆ ಹೊಡಿವು ಬಂದಾವ.
ತೊಗರಿ ಹೊಡಿವ್ರಿ. ಹೌದು
ಈ ಅನ್ನ ಕುದಿಯುವಂತ ಸಂದರ್ಭದೊಳಗೆ ಒಯ್ದ ಮ್ಯಾಲ ಕೈಯಾರೆ ವಿಷ ಹಾಕೋದು ದೊಡ್ಡ ಮಗ ನಿಂತು ನೋಡ್ತ್ರಿ.
ಹೌದು.
ನೋಡಿ ತಂಗಿಗೆ ತಾನ, ತಂಗಿ
ಏನಂತ? ಹಾ, ನಮ್ಮವ್ರ ಮೇಲೆ.
ಇವತ್ತಿನ ದಿವಸ ಇಷ್ಟು ದಿನ ಉಂಡಿದ ಊಟ ಬೇರೆ, ಖರೆ ಇವತ್ತು ಉಣ್ಣುವಂತ ಊಟ ಆನಂದದ ಊಟ ಅದು.
ಹೌದಾ? ಹೌದಾ?
ಯಾಕ ಆನಂದದ ಊಟ ಯಾಕದ ಅಂತ ಕೇಳಿದ ತಂಗಿ, ಇವತ್ತಿನ ದಿವಸ ನಮ್ಮ ಸಣ್ಣವ ಮಾಡಿರ್ತಕ್ಕಂಥ ಅಡಿಗೆ ನಮ್ಮ ಓಡು ಬಲಿ ಕರ್ಕೊಂಡು ಹೋಗುತ್ತದ, ಸ್ವರ್ಗದಾಗ ಹೋಗೋನು.
ಯಾಕ್ರಿಪ್ಪ? ಹಾ ಹೌದು ಯಪ್ಪ.
ಹಡದವನ ಕೂಡಿ ಹಡದವನ ತೊಡಿ ಮ್ಯಾಲ ಮನ ಬಿಚ್ಚಿ ಮಾತಾಡೋನು, ಕೈ ಕಾಲು ಬಿಚ್ಚಿ ಆಡೋನು, ಹೊಟ್ಟೆ ತುಂಬಾ ಊಟ ಮಾಡೋಣ ಅಂತ ತಿಳ್ಕೊಂಡು ತಂಗಿಗೆ ಅಣ್ಣ ಹೇಳ್ತಿದ್ದಾರೆ. ಆರು ವರ್ಷದ ಮಗ ಹೇಳ್ತಿದ್ದ, ಹೊಟ್ಯಾನ ಕಳ್ಳು ಕಿತ್ತಿ ಬಂದಂಗಾಯ್ತು.
ಹೌದು, ಸಣ್ಣ.
ಪರಮಾತ್ಮಗ ಕೈ ಮುಗಿದು ಬೇಡ್ಕೊತ ಹುಡುಗರಪ್ಪ, ಇದನ್ನು ಏನು ನಮ್ಮ ತಾಯಿ ಮಕ್ಕಳನ್ನ ಅಗಲಿಸಿದ ಕರೆ ಭಗವಂತ, ಇನ್ನು ಎಂದೂ ಏಳು ಏಳು ಜನ್ಮದಾಗ ನಮ್ಮ ತಾಯಿ ನನ್ನ ಅಗಲಿಸಿ ಭೂಮಿ ತಲೆ ಮೇಲೆ ಬಿಡಬೇಡ.
ಹಾ ಹಾ
ಕಳಸಂಗಿತ್ತು ತಾಯಿ ಮಕ್ಕಳನ್ನ ಕೂಡ ಗಂಟು ಕಟ್ಟಿ ಕರ್ಕೊಂಡು ಹೋಗು ಯಮದೇವ.
ಹೌದಾ?
ಇಲ್ಲಿಕ ಭೂಮಿ ತಲೆ ಮೇಲೆ ನಮ್ಮಂಗ ಯಾವ ಮಕ್ಕಳನ್ನು ಪ್ರವೇಶ ಮಾಡಿ ಬಿಡಬೇಡ ಭಗವಂತ ಅಂತೇಳಿ ಪರಮಾತ್ಮ ಕೈ ಮುಗಿದು ಬೇಡ್ಕೊತಿದ್ದು ಬರುವನು.
ಎರಡು ಮಕ್ಕಳು.
ನೋಡಲ್ಲಿ ಅವುಗಳ ಕಣ್ಣಾಗ ನೀರು ಒಬ್ಬರಿಗೆ ಯಾಕಂತ ಕೇಳಿದ್ರ,
ಅದು ಯಾರ ಮನಕ್ ನೋವಾಗಿರ್ತದ್ರಿಪ್ಪ?
ಯಾರಿಗೆ ಅಂತ ಕಷ್ಟಗಳೇ ಬಂದು ಒದಗಿರ್ತಾವ ಅವರಿಗೆ ದುಃಖ ಆಗುತ್ತದೆ ಗುರು.
ಹೌದಲ್ಲ, ಹೌದು
ಎಲ್ಲರಿಗೆ ಆಗಂಗಿಲ್ಲ ಹಂಗ. ಯಾಕಂತ ಕೇಳಿದ್ರೆ ಸುಖದ ಸುಪ್ಪತ್ತಿಗೆ ಒಳಗ ಬೆಳೆದಿರ್ತಕ್ಕಂಥವ್ರಿಗೆ ದುಃಖ ಅನ್ನೋದೇ ಗುರುತಿರಂಗಿಲ್ಲ.
ಹೌದು, ಕಷ್ಟದೊಳಗ ಬಂದವರಿಗೆ.
ಹಂಗ ಬಡತನ ಪರಿಸ್ಥಿತಿ ಒಳಗ ಬೆಳೆದವರಿಗೆ ಇನ್ನೊಬ್ಬರ ಕೈ ಒಳಗ ಜ್ವಾಕಿ ಜತ್ತನ ಆದವರಿಗೆ ಗುರುತಾಗುತ್ತದೆ.
ಹೌದಲ್ಲ,
ಅವಾಗ ಎರಡು ಮಕ್ಕಳ ಜೋಡಿಲೆ ಓಡಾಡಿ ಬಂದ ಕಿಚಂದ್ರ ಅನ್ನದ ಗಡಿಗೆಗೆ ಕೈ ಹಾಕತ್ತಾವ, ನಿತ್ತ ನಗತಾಳ ಮಲತಾಯ ಮಾಯಿ.
ಹೌದು ಯಪ್ಪ.
ಆಯ್ತು ನನ್ನ ಪೀಡ ಇವತ್ತು ಹೋಯ್ತು ಅಂದಳು. ಒಂದೊಂದು ತುತ್ತು ಬಾಯಾಗ ಹಾಕ್ತಿತ್ತು ಕೂಸ ಅಳುತ್ತಿದ್ದು, ಇನ್ನೊಂದು ತುತ್ತು ಹಾಕ್ತಿದ್ದು ನಗುತ್ತಿದ್ದು.
ಹೌದು.
ಒಂದು ತುತ್ತು ಯಾಕಂತ ಕೇಳಿದ್ರೆ ನಮ್ಮ ಅವ್ವ ಇದ್ದಳು ಅಂದ್ರೆ ಇಡೀ ಪ್ರಪಂಚ ತೋರಿಸ್ತಿದ್ದಳು, ಜಗತ್ತು ತೋರಿಸ್ತಿದ್ದಳು, ನಮ್ಮನ್ನ ಬೆಟ್ಟಿದ್ದವರು ಬೆಟ್ಟದಾಗ ಮಾಡ್ತಿದ್ದಳು. ತಾಯಿಯ ಕನಸು ನನಸಾಗುತ್ತಿತ್ತು. ನಮ್ಮನ್ನು ಯಾವ ಪಿ ಎಸ್ ಐ ಮಾಡ್ತಿದ್ದಳು, ಏನೋ ಪೊಲೀಸ್ ಮಾಡ್ತಿದ್ದಳು, ಶಿಕ್ಷಣ ಕಲಿಸಿ ಶಿಕ್ಷಣವಂತರು ಮಾಡ್ತಿದ್ದಳು, ಏನೋ ರೈತರಾಗಿ ಮಾಡ್ತಿದ್ದಳು. ತಾಯಿ ಪ್ರಪಂಚ ತೋರಿಸ್ತಿದ್ದಳು ಕರೆ ಅಂತ ತಾಯಿ ಇವತ್ತು ಕಳ್ಕೊಂಡು ಕೂತೀವಿ, ಇನ್ನೊಬ್ಬರ ಕೈಯಾಗಿ ಇಂಥ ಕಷ್ಟ ಬಂದು ಅಂತೇಳಿ ಕಣ್ಣೀರ್ ಹಾಕ್ತಿದ್ದು.
ಹೌದ್.
ಇನ್ನೊಂದು ತರ ವಿಚಾರ ಹೆಂಗ ಬರ್ತತ್ತು, ಇವತ್ತು ನಾವು ನಮ್ಮ ತಾಯಿನನ್ನ ಕೂಡ್ಲಕತ್ತಿ ಹೋಗಿ ನಮ್ಮ ತಾಯಿ ದಾರಿಗೆ ಹೊಂಟಿವತ್ತೇಳಿ ನಗುತ್ತಿದ್ದು ಕೂಸು.
ಹೌದ್.
ತಿಂದು ಹೆಂಗಾಯ್ತು ವಿಷಯ, ಮುಂದೆ ಮಕ್ಕಳು ಹೆಂಗ ವಿಲಿ ವಿಲಿ ಒದ್ದಾಡಿ ಸೈತಾವಂತಕ್ಕಂಥದ್ದು.
ಹೌದ್.
ಮುಂದೆ ಶಿವಶರಣ ಮಾಸ್ತರ್ ನಾಲ್ಕು ನೋಡಿ ಹಾಡಿ ಹೇಳು.
ಹೌದು.
ಯಾಕಂತ ಕೇಳಿದ್ರೆ ಶಿವನಿಗೆ ಸಂಘದ ಪರವಾಗಿ ಒಂದೇ ಒಂದು ವಿನಂತಿ ಐತಿ ಬರೋಣ.
ಏನೈತ್ರಿಪ್ಪ ವಿನಂತಿ?
ಯಾರ ತಾಯಿ ಸತ್ತ ಮಕ್ಕಳು ಇದ್ದು ಅಂತ ಕೇಳಿದ್ರೆ ಅವರಿಗೆ ಹೊಟ್ಟೆ ತುಂಬ ಅನ್ನ, ನೆತ್ತಿ ತುಂಬ ಎಣ್ಣೆ ಉಣಿಸಿ, ಮೈ ತುಂಬ ಬಟ್ಟಿ ಹಾಕಿ ತಾಯಿಗಿಂತಲೂ ಹೆಚ್ಚು ಪ್ರೀತಿ ತೋರಿ.
ಹೌದ್. ಹೌದ್.
ಅಂತ ಪ್ರೀತಿ ಮಮಕಾರ ತೋರಿದ್ರಪ್ಪ ಅಂತ ಕೇಳಿದ್ರೆ ಜಗತ್ತಿನೊಳಗ ಎರಡೂ ಮಕ್ಕಳಿಗೆ ಭಗವಂತ ನಮ್ಮ ಹೊಟ್ಟೆಲೆ ಹುಟ್ಟಿರ್ತಕ್ಕಂಥ ಮಕ್ಕಳಿಗೂ ಕೂಡ ಭಗವಂತ ತಣ್ಣಗಿರ್ತಾನ ಅಂತೇಳಿ ಸಭಾದೊಳಗೆ ಕೈ ಎತ್ತೊಳೆದ.
ಶಬಾಷ್.
ಯಾಕೆ ಹಿಂಗೆ ಆಗಿತ್ತು?
ಯಾಕ್ರಿಪ್ಪ?
ದೊಡ್ಡ ಸಾಹುಕಾರ ಮನೆಯೊಳಗ ಒಬ್ಬಾಕಿ ಹೆಣ್ಣು ಮಗಳು ಹುಟ್ಟಿ ತಾಯಿ ತೀರಿ ಹೋಗಿದ್ರು, ಮತ್ತೊಬ್ಬಕ್ಕಿನ ಲಗ್ನ ಆಗಿದ್ದ.
ಹಾ. ಹೌದು.
ಅಕ್ಕಿನ ಹೊಟ್ಟಿಗೆ ಒಬ್ಬಕ್ಕಿ ಮಗಳು ಹುಟ್ಟಿದ, ಎರಡು ಅಕ್ಕ ತಂಗಿ ತಳಿ ತಿಳ್ಕೊಂಡು ಜಾಕಿ ಜತ್ತನ ಮಾಡತ್ತೇಳಿ ಬಿಟ್ಟು ಹೋಗಿದ ಕರೆ ಮುಂದ ಮಕ್ಕಳು ಎರಡೂ ಬೆಳೆದ ಪ್ರಾಯಕ್ಕೆ ಬಂದು, ಪ್ರಾಯಕ್ಕೆ ಬಂದಾಗ ಕನ್ಯಾ ನೋಡ್ಲಿಕ್ಕತ್ತೇಳಿ ತಿಳ್ಕೊಂಡು ಬೀಗರ ಮನೆಗೆ ಬಂದ್ರು.
ಹೌದು. ಹಾ. ಹೌದು.
ಕರೆ ಈಕಿನ ಯಾಕೆ ಕೊಡುದು, ನನ್ನ ಮಗಳೇ ಕೊಡಬೇಕಂತಕ್ಕಂಥ ಭಾವ ಹೆಣ್ಣುಮಗಳ ಬಲ್ಲಿತ್ರಿ.
ಹೌದು.
ಯಾಕ ನೋಡ್ಲಿಕ್ಕೆ ಬರ್ತಿರ್ತಕ್ಕಂಥ ಬೀಗರು ನೌಕರಿ ನೌಕರಿಸ್ತರಿದ್ರು, ದೊಡ್ಡ ಮನೆತನಿತ್ತ ಆ ಮನೆಗೆ ನನ್ನ ಮಗಳ ಕೊಡಬೇಕು, ಎಲ್ಲಿ ದುಡ್ಕೊಂಡ್ ತಿನ್ನಲ್ಲಿ ಈಕಿನ ತುರುಕಬೇಕಂತಕ್ಕಂಥ ಭಾವ ಹೆಣ್ಣು ಮಗಳ ಬಲ್ಲಿತ್ತು.
ದೊಡ್ಡ ಮನೆತನ ಇತ್ತು. ಇತ್ತಲ್ರಿ.
ಕರೆ ಬೀಗರು ನೋಡ್ಲಿಕ್ಕೆ ಬರ್ತಾರಂದ್ರೆ ತನ್ನ ಮಗಳಿಗೆ ಒಳ್ಳೆ ಪಿತಾಂಬರ ತೊಡಿಸಿ ಕೈ ತುಂಬ ಬಂಗಾರ ಬಳೆಗಳು ಹಾಕಿ ಕುಂದ್ರಸಿದಳು.
ಹೌದು.
ಈಕೆ ತಾಯಿಲ್ಲದ ತಪ್ಪಲ್ಲಿ ಮಗಳಿಗೆ ಹರಕರ್ಬಿ ಮೈ ಮೇಲೆ ಉಡಿಸಿ ಕುಂಡ್ಸಳು ಕುಂಡ್ಸಿದಳು.
ಶಬಾಷ್.
ಹೆಣ್ಣು ನೋಡ್ಲಿಕ್ಕೆ ಬಂದ್ರು, ಚಾ ನಾಷ್ಟ ಎಲ್ಲ ಮಾಡಿದ್ರು.
ಹೌದು.
ಕರೆ ಹೆಣ್ಣು ಎಲ್ಲದ ಕರ್ಕೊಂಬರ್ರಿ ಅಂತ ಹೇಳಿದ್ರು. ಈಕೆ ಬಂಗಾರ ಬಳಿ ಹಾಕೊಂಡಕ್ಕೆ ಇದ್ರಿಗೆ ಬಂದ್ರು.
ಹೌದು.
ಬೀಗರು ನೋಡಿದ್ರು ಬಹಳ ನ್ಯಾಯವಂತರಿದ್ರು ಅವರು, ಧರ್ಮವಂತರಿದ್ರು.
ಹೌದು.
ಕರೆ ಈ ಹೆಣ್ಣು ಮಗಳು ನಮಗೇನು ಇಷ್ಟ ಇಲ್ಲ, ಕರೆ ಈ ಹೆಣ್ಣು ಮಗಳು ಯಾರು ಹೇಳ್ರಿ, ಈ ಹೆಣ್ಣು ಮಗಳು ತಗೋತೀವಿ ಅಂದ್ರು.
ಹೌದು.
ಕರೆ ಬಂಗಾರ ಬಳಿ ಕೈಯಾಗ ಹಾಕೊಂಡಕ್ಕಿನ ಮನಸ್ಸು ಮಾಡ್ಲಿಲ್ಲ ಅವರು.
ಹಾ.
ಮೈ ಮೇಲೆ ಹರಕರಿವಿ ಉಡಿಸಿ ಅಲ್ಲ ಕೂಡಿಸಿದ್ರು. ಇದೇ ಗುಣ ಹೆಣ್ಮಗಳ ಮೇಲೆ ಗುಣವಂತಿಕೆ ಎಲ್ಲ ತಿಳ್ಕೊಂಡು ಗುಣಕ್ಕೆ ಮೆಚ್ಚ ಹೆಣ್ಣು ಮಗಳ ಲಗ್ನ ಈ ಜಗತ್ತಿನೊಳಗೆ ಆಕಿಗೆ ಸುಖದ ಸುಪ್ಪತ್ತಿಗೆ ಅಂತಕ್ಕಂಥ ಮನುಷ್ಯ ಭಾವ ಶುದ್ಧ ಇದ್ರ ಭಾಗ್ಯಕ್ಕೆ ಕಡಿಮೆ ಇಲ್ಲ ಅಂತ ಹೇಳ್ಯಾರ ಬಿರೋಣ.
ಹೌದಲ್ಲ.
ಹಂಗ
ಬರ್ಲಿ.
ಜೋಡಿಲೆ ಅಣ್ಣ ತಮ್ಮರು ಬಂದ ವಿಷದ ಗರ್ಗಿಗೆ ಹಾಕ್ಯಾರ ಕೈಯ. ತೇಂದ ಅನ್ನ ಕೊಂದ ಒಗದದು ಒದ್ದಾಡಿ ಬಿಟ್ಟವ ಪ್ರಾಣ ಚೆಲಿಪಿಲಿ.
ಮಲತಾಯಿ ಮುಕ್ಕುವಾಡ ಹಂದಿಗೆ ಲಕ್ಕು ಬರದ ಈ ಕಥೆ. ಕಲೆಯಲ್ಲಿ ಕುಸುಮದ ಕಲೆಯುದ ರೇವಣ ಸಿದ್ಧದ ವೈದ್ಯದಯ. ಶಿವನೇ ಶಿವನೇ ಹರದವ ಹರದವ ಕಣ್ಣೀರಾಗಿ ಹೊಳೆಯ ಓ ಪರದೇಶಿ ಮಕ್ಕಳಿಗೆ ಮಾಡಬಾರದು ಅನ್ಯಾಯ. ದಳದಳ ಹರದಳ ಕಣ್ಣೀರಾಗಿ ಹೊಳೆಯ ಓ ಪರದೇಶಿ ಮಕ್ಕಳಿಗೆ ಮಾಡಬಾರದು
ಅನ್ಯಾಯ.
ಓ ಜೋಡಿನ ಯಾರೇನು ಮಾಡುವರು ಯಾರಿಂದಲೇ ಪೂರ್ವ ಜನ್ಮದ ಕರ್ಮ ಬೆನ್ನ ಬಿಡದೆ ಆ ಕರ್ಮ ಕಂದಿ ಕಾಡಿನೊಳಗೆ ಹೋದರೆ ಹುಲಿ ತಿನ್ನದು ಬೆನ್ನ ಬಿಡದೆ ಹುಲಿಗೆ ಅಂದಿನ ಹೊತ್ತಿನೊಳಗೆ ಹೋದರೆ ಸರ್ಪ ಕಥೆದು ಬೆನ್ನ ಬಿಡದಯ್ಯ. ಆ ಸರ್ಪಕ ಎಲ್ಲಿ ಹೋಗ್ಬೇಕು ಎಲ್ಲಿ? ಮರಳು ಬೋಧೊಳಗೆ ಬಂದರೆ ನಾ ಮಾಡಿದಂತ ಕರ್ಮ ಬೆನ್ನ ಬಿಡದಯ್ಯ, ಬೆನ್ನ ಬಿಡದಯ್ಯ, ಬೆನ್ನ ಬಿಡದಯ್ಯ. ಕುಂತಲ್ಲೇ ಕುಂದರಂಗಿಲ್ಲ, ನಿಂತಲ್ಲಿ ನಿಂದರಂಗಿಲ್ಲ. ಕುಂತಲ್ಲಿ ಕುಂದರಂಗಿಲ್ಲ, ನಿಂತಲ್ಲಿ ನಿಂದರಂಗಿಲ್ಲ. ಏನೇನೋ ಆಗತೈತಲ್ಲ, ಹಂಗಂಗೋ ಆಗತೈತಲ್ಲ. ಏನೇನೋ ಆಗತೈತಲ್ಲ, ಹಂಗಂಗೋ ಆಗತೈತಲ್ಲ. ಗುಂಗುಮ್ಮಾಯ ಗುಂಗುಮ್ಮಾಯ ಮಾಯ ಬಂದ್ರೆ ಹೃದಯ ಗಾಯ. ಕುಂತಲ್ಲಿ ಕುಂದರಂಗಿಲ್ಲ, ನಿಂತಲ್ಲಿ ನಿಂದ್ರಂಗಿಲ್ಲ. ಕುಂತಲ್ಲಿ ಕುಂದರಂಗಿಲ್ಲ, ನಿಂತಲ್ಲಿ ನಿಂದ್ರಂಗಿಲ್ಲ. ಏನೇನೋ ಆಗ್ತೈತಲ್ಲ, ಏನೇನೋ ಆಗ್ತೈತಲ್ಲ, ಏನೇನೋ ಆಗ್ತೈತಲ್ಲ, ಹೆಂಗೆಂಗೋ ಆಗ್ತೈತಲ್ಲ. ಗುಂಗುಮಾಯ ಗುಂಗುಮಾಯ ಮಾಯ ಬಂದ್ರೆ ಹೃದಯ ಗಾಯ. ಆ.